ಕೃಷಿ, ಆ ಸಂಪತ್ತು, ಆ ನೆಮ್ಮದಿಯ ಒಂದು ಸಂದರ್ಭದಲ್ಲಿ ದಸರಾ ಹಬ್ಬ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತೀವಿ. ಆ ಒಂದು ಸಮಾಧಾನ, ತೃಪ್ತಿ ಆ ರೈತನಿಗೆ ಇದ್ದಾಗ ಮಾತ್ರ. ವಿಜ್ಞಾನ ಎಷ್ಟೇ ಮುಂದುವರೆದಿದ್ರು ಕೂಡ ಒಂದು ತುತ್ತು ಅನ್ನ ಬೇಕು ಅಂದ್ರೆ ಆ ರೈತ ಹೊಲದಲ್ಲಿ ದಿನಕ್ಕೆ ಸಾವಿರಾರು ಬಾರಿ ಉಳುವ ಯೋಗಿಯ ನೋಡಲಿ ಅಂತೇಳಿ ಕುವೆಂಪು ಅವರ ಒಂದು ಮಾತನ್ನ ನಾವೇನು ಹೇಳ್ತೀವಿ, ಆ ರೀತಿ ಅವನ ಬೆವರಿನ ಹನಿಯ ಪ್ರತಿಫಲ ಇದ್ದಾಗ ಈ ದೇಶಕ್ಕೆ ಅನ್ನ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆ ರೈತ ಕುಲ ನೆಮ್ಮದಿಯಿಂದ ಇರ್ಲಿಕ್ಕೋಸ್ಕರ ದೇಶದ ಬೆನ್ನೆಲುಬು ರೈತ ರೈತ ಅಂತ ಹೇಳಿ ಭಾಷಣ ಮಾಡಿಕೊಂಡು 75 ವರ್ಷಗಳು ಕಳೆದಾಯ್ತು. ಆದರೆ ಇವತ್ತು ಆ ರೈತನ ಬೆನ್ನೆಲುಬು ಗಟ್ಟಿಮುಟ್ಟಾಗಿ ಇರಬೇಕು ಅಂದ್ರೆ ಅವನಿಗೆ.